Hi friends, good morning.
ಎಲ್ಲಿದ್ದೀವಿ ನಾವ್ ಇವಾಗ?
ಗೈಸ್, ಇವಾಗ ತಾನೇ ಮಂಡಲ್ಪಟ್ಟಿಗೆ ರೀಚ್ ಆಗ್ತಾ ಇದೀವಿ.
ಮಂಡಲ್ಪಟ್ಟಿ ಆಲ್ಮೋಸ್ಟ್ ರೀಚ್ ಆದ್ವಿ. ಜೀಪಲ್ಲಿ ಬಂದಿದ್ದು.
Hi friends, good morning. ಇವಾಗ ನಾವು ಫುಲ್ಲು ರೆಡಿಯಾಗಿ ಒಂದು ಪವರ್ಫುಲ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಂಡಲ್ಪಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಆ್ಯಂಡ್ ಇವಾಗ ಹೊರಡಬೇಕು. ವೆದರ್ ಕೂಡ ಇವತ್ತು ಅಷ್ಟೊಂದು ಮಳೆ ಇಲ್ಲ, ತುಂಬ ಚೆನ್ನಾಗಿದೆ. ಇವತ್ತು ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ವಿ, ಹೋಪ್ಫುಲಿ ನೋಡಬೇಕು. ಅಲ್ಲಿ ಹೋದಾದ್ಮೇಲೆ ನಿಮಗೆ ಮಂಡಲ್ಪಟ್ಟಿ ವ್ಲಾಗ್ನ ಮಾಡ್ತೀನಿ. ಬಾಯ್ ಬಾಯ್.
ನಾನು ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಬಿಸಿಲಿದೆ, ಸೊ ಅದಕ್ಕೆ ಗಾಗಲ್ಸ್ ಆ್ಯಂಡ್ ಕ್ಯಾಪ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಮಳೆ ಬರಬಾರ್ದು, ಯಾಕಂದರೆ ನಾವು ಮಂಡಲ್ಪಟ್ಟಿಗೆ ಹೋಗೋದ್ರಿಂದ ಅಲ್ಲೆಲ್ಲ ಮಳೆ ಬಂದರೆ ಅಷ್ಟು ವ್ಯೂ ಎಲ್ಲ ಕಾಣಲ್ಲ, ಫುಲ್ ಫಾಗ್ ಆಗಿಬಿಡುತ್ತೆ. ಹೋಪ್ಫುಲಿ ಇವತ್ತು ವೆದರ್ ಈ ಥರನೇ ಇದ್ದರೆ ಚೆನ್ನಾಗಿರುತ್ತೆ. ಮತ್ತೆ ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವು ಇವತ್ತು ಬಿಸಿಲಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆ ನೀವು ನೋಡ್ಬೋದು, ಹಿಂದೆ ಎಲ್ಲ ಫುಲ್ಲು ಫಾಗ್ ಇದೆ. ಇಲ್ಲಿ ಒಂದು ಟೀ ಸ್ಟಾಪ್ ಇದೆ, ಹಿಂದೆ ಕಾಫಿ ಶಾಪು, ಅಲ್ಲಿ ನಿಲ್ಸಿದ್ದೀವಿ. ಇವಾಗ ಒಂದು ಬ್ರೇಕ್ ತೊಗೊಂಡು ಟೀ ಕಾಫಿ ಕುಡ್ಕೊಂಡು ಮತ್ತೆ ಮಂಡಲ್ಪೇಟೆಗೆ ಹೋಗಬೇಕು. ವೆದರ್ ಚೆನ್ನಾಗಿದೆ, ಬಟ್ ಜಾಸ್ತಿ ಮಳೆ ಬಂದರೆ ನಾವು ಮಂಡಲ್ಪೇಟೆ ಎಲ್ಲ ಹತ್ತೋದಕ್ಕಾಗೋದಿಲ್ಲ. ಬಟ್ ವೆದರ್ ಮಾತ್ರ ತುಂಬ ಕೂಲಾಗಿದೆ. ಈ ಕೂರ್ಗು, ಮಡಿಕೇರಿ, ಹಿಲ್ ಸ್ಟೇಷನ್ಸು, ವಾಯ್ನಾಡು ಈ ಥರದ ಪ್ಲೇಸಸಲ್ಲೆಲ್ಲ ಬಂದಾಗ ನೇಚರ್ನ ನೋಡೋದೇ ಒಂಥರ ಖುಷಿ. ಯಾವ ಕಡೆ ನೋಡಿದ್ರು ನಿಮಗೆ ಫುಲ್ಲು ಗ್ರೀನ್ ಕಾಣುತ್ತೆ, ಹಾಗೆ ಬೆಟ್ಟಗಳು ಕಾಣುತ್ತೆ, ಫುಲ್ಲು ಮರ ಗಿಡಗಳು ಕಾಣುತ್ತೆ. ಆ್ಯಂಡ್ ಈ ವೆದರಲ್ಲಂತೂ ಫುಲ್ ಎಲ್ಲ ಕಡೆ ಫಾಗ್ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲಿ ನೋಡಿದ್ರು ಒಂಥರ ಸೇಮ್ ಪ್ಲೇಸ್ ಅಂತ ಅನಿಸುತ್ತೆ, ಯಾವುದು ಡಿಫ್ರೆನ್ಸ್ ಅಂತ ಅನ್ಸಲ್ಲ. ಬಟ್ ಆ ಥರ ನಮಗೆ ಬೋರೇ ಆಗಲ್ಲ, ಎಷ್ಟೇ ನೋಡಿದ್ರು ನಮಗೆ ಬೋರೇ ಆಗಲ್ಲ. ಆ ಥರ ವೆದರ್ ಇದು, ಆ ಥರ ನೇಚರ್ ಇದು. ಒಂದೊಂದ್ಸಲ ಅನಿಸುತ್ತೆ ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ಸಖತ್ ಚಳಿನೂ ಇದೆ. ನಾನು ಬೆಳಗ್ಗೆ ಬಿಸಿಲಿದೆ ಅಂತ ಫುಲ್ಲು ಗಾಗಲ್ಸ್ ಎಲ್ಲ ಹಾಕ್ಕೊಂಡು ಕ್ಯಾಪ್ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ಸೊ ಈ ವೆದರ್ ಅಂತೂ ಸಕ್ಕತ್ತಾಗಿದೆ. ಈ ಗಾಳೀಲಿ ಈ ಥರ ನಿಂತ್ಕೊಂಡು ನಮಗೆ ಹೆಂಗೆ ಅಂದರೆ, ಬ್ಯಾಂಗ್ಳೂರಿಯನ್ಸ್ಗೆ ಯಾವಾಗಲೂ ಬೆಂಗಳೂರಲ್ಲಿ ಇದ್ದು ಇದ್ದು ಆ ಟ್ರಾಫಿಕ್ ಮಧ್ಯ ಜೀವನ ನಡೆಸಿ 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 ನಮ್ಗೆ ಈ ಥರ ಒಂದು ಪ್ಲೇಸಿಗೆ ಬಂದಾಗ ಎಷ್ಟು ಪೀಸ್ ಅನಿಸುತ್ತೆ, ಎಷ್ಟು ಹಾಯ್ ಅನಿಸುತ್ತೆ ಅಂದರೆ ಅದು ಮಾತಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆ ಒಂಥರ ಖುಷಿನೇ ಬೇರೆ ಇರುತ್ತೆ, ಅಷ್ಟು ಖುಷಿ ಆಗುತ್ತೆ. ಈ ವೆದರಲ್ಲಿ ಒಂದು ಸಾಂಗ್ ಹಾಕ್ಕೊಂಡು, ಮೆಲೋಡಿ ಸಾಂಗ್ ಹಾಕ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಯಾರಿಗೆಲ್ಲ ಕೂರ್ಗ್ ಆ್ಯಂಡ್ ಮಡಿಕೇರಿ ವೆದರ್ಸ್ಗಳು ತುಂಬ ಇಷ್ಟ ಆಗುತ್ತೆ, ಹಾಗೆ ವಾಯ್ನಾಡು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಊಟಿ, ಕೊಡೈಕೆನಲ್ ಈ ಮಾನ್ಸೂನಲ್ಲಿ ಆಲ್ಮೋಸ್ಟ್ ಈ ಸೈಡ್ ಇರುವಂಥ ಏನು ಪ್ಲೇಸಸ್ ಇರುತ್ತಲ್ಲ, ಅದೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನಾನು ಒಂಥರ ಫ್ರೀ ಬರ್ಡ್ ನಾನು ಅನ್ನೋ ಥರ ಫೀಲ್ ಆಗ್ತಿದೆ. ಆ್ಯಂಡ್ ಆ ಒಂದು ಮೈಂಡ್ಗೆ ಒಂದು ರಿಲ್ಯಾಕ್ಸೇಷನ್ ಇರುತ್ತಲ್ಲ, it's just wow wow ಅನ್ನೋ ಫೀಲಿಂಗ್ ಕೊಡುತ್ತೆ. ನನಗಂತೂ ಒಂದೊಂದು ಸಲ ಅನ್ಸೋದೇನು ಅಂತ ಅಂದರೆ, ಜೀವನದಲ್ಲಿ ನಾವು ಎಷ್ಟೇ ಕಷ್ಟಪಟ್ಟಿದ್ರು, ಏನೇ ನೋವುಗಳಿದ್ರು, ಈ ಥರ ಒಂದು ಜಾಗಕ್ಕೆ ಬಂದು ಸುಮ್ಮನೆ ನಿಂತ್ಕೊಂಡು ಆ ಮೋಡಗಳು ಮೂವ್ ಆಗೋದನ್ನ ನೋಡೋದು, ಹಾಗೆ ಏನು ಗಾಳಿ ಸೌಂಡ್ ಇರ್ಬೋದು, ಆ ಹಕ್ಕಿಗಳ ಸೌಂಡ್ ಇರ್ಬೋದು, ಈ ಮರ ಗಿಡಗಳ ಸೌಂಡ್ ಇರ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಮನ್ಸಿಗೆ ತುಂಬಾ ನೆಮ್ಮದಿ ಅನಿಸುತ್ತೆ ಈ ಥರ ಪ್ಲೇಸ್ಗೆಲ್ಲ ಬಂದಾಗ. ಆ ಒಂದು ಮನುಷ್ಯನಿಗೆ ಮೈಂಡ್ ಫುಲ್ಲು ಪೀಸ್ಫುಲ್ ಆಗಿರಬೇಕು. ಅದು ಯಾವಾಗೂ ಇರೋದಿಲ್ಲ, ಯಾಕಂದರೆ ನಮಗೆ ಸೋ ಮಚ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಸೊ ಅದರಿಂದ ನಮಗೆ ಹೊರಗೆ ಬಂದು ಈ ಥರ ನಾವು ನಮಗೆ ನಾವು ಟೈಮ್ ಕೊಡ್ತೀವಲ್ಲ, ಅದು ತುಂಬಾ ಒಂಥರ ಅನಿಸುತ್ತೆ. ಆ ಥರ ಎಷ್ಟು ಜನಕ್ಕೆ ಅನ್ಸುತ್ತೆ ಅಂದರೆ, ಈಗಿನ ಲೈಫ್ ಸ್ಟೈಲು ಆ ಥರ ಇದೆ, ಎಲ್ಲರದು ಅಷ್ಟು ಪ್ರೆಷರ್ ಇರುತ್ತೆ, ಅಷ್ಟು ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಎಲ್ಲ ಮರೆಯೋದಕ್ಕೆ ನಾವು ಆವಾಗ ಅವಾಗ ಈ ಥರ ವೆಕೇಶನ್ ಬಂದಾಗ ನಮಗೆ ಮೈಂಡ್ ಫುಲ್ಲು ಫ್ರೆಶ್ ಆಗಿ ರಿಫ್ರೆಶ್ ಆಗುತ್ತೆ. ಸೊ ನಾವು ಮತ್ತೆ ಬ್ಯಾಕ್ ಟು ವರ್ಕ್, ಅಷ್ಟೇ ಎನರ್ಜಿಲಿ ಬ್ಯಾಕ್ ಟು ವರ್ಕ್ ಆಗ್ತೀವಿ. ನೋಡಿ ಫ್ರೆಂಡ್ಸ್, ಇದು ಪೈನಾಪಲ್ಲು. ನಾನು ಇಷ್ಟು ಚಿಕ್ಕ ಗಿಡದಲ್ಲಿ ಬಿಡುತ್ತೆ ಅಂತಲೇ ನನ್ಗೆ ಗೊತ್ತಿರಲಿಲ್ಲ. ನಾನು ಅನ್ಕೊಂಡಿದ್ದೆ ಮರದಲ್ಲಿ ಬಿಡುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಸ್ಟಾರ್ಟಿಂಗ್ ಹಿಂಗೆ ಇರುತ್ತಾ, ಆಮೇಲೆ ಅದು ಕಲರ್ ಬರುತ್ತಾ ಅನ್ನೋದು ಗೊತ್ತಿಲ್ಲ ನನಗೆ. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು ಹೆವಿಯಾಗಿ. ಓಡ್ಬೇಕು ಇವಾಗ ನಾನು.
ಇದೆ ಬಳ್ಳಿ ಹಬ್ಬಿದೆ ನೋಡಿ.
ಇದು ಕಾಫಿ, ಇದು ಕಾಫಿ ಅಲ್ಲ?
ಇನ್ನು ಹಾಂ ಹಾಂ, ಕಾಫಿ ಕಾಫಿ.
ಅವ್ರದೇ ಅಂತ ಪೂರ್ತಿ 5 ಎಕರೆ,
ಹ್ಞೂ, ಇದು ಹಲಸಿನಕಾಯಿ ಮರ ಅಲ್ಲ?
ಇದೇನ್ ಗಿಡ ಇದು?
5 ಎಕರೆ ಅವ್ರದೇ ಅಂತ ಪೂರ್ತಿ.
ಹಲಸಿನಕಾಯಿ ಮರ. ಇದು ಪೇರ್ಲೆ ಗಿಡ.
ಹಾಂ, ಪೇರಲೆ ಗಿಡ.
ಓಕೆ, ಹಲಸಿನ ಗಿಡಕ್ಕೆ ನೀವು ಮೆಣಸು ಹಬ್ಸಿರೋದಲ್ಲ ಅಲ್ಲಿ?
ಹಾಂ ಹಾಂ, ಮೆಣಸು ಹಬ್ಸಿದೆ.
ಇಲ್ಲಿ ಎಷ್ಟಿದೆ ಸರ್ ಎಕರೆ ರೇಟು?
ಹಾಂ, ಓ, ಇಲ್ಲಿ ತೋಟಕ್ಕೆಲ್ಲ 50 ಲಕ್ಷ ಇರ್ತದೆ.
ಇಲ್ಲೊಂದು ಎಕರೆ ಎಷ್ಟಿದೆ ಇಲ್ಲಿ? 50 ಲಕ್ಷ ಒಂದು ಎಕರೆ.
50 ಲಕ್ಷನಾ?
ಇಲ್ಲೆಲ್ಲ
ಖಾಲಿ ಜಾಗಕ್ಕೆ 30-40 ಇರ್ತಾರೆ.
ಇಲ್ಲಿ ಎಷ್ಟಿದೆ ಮತ್ತೆ ಇದೆಲ್ಲ ವ್ಯಾಲ್ಯೂ ಎಷ್ಟಿದೆ ಒಂದು ಎಕರೆ?
ಇದು 5 ಎಕರೆ ಇದೆ.
ಒಂದು ಎಕರೆಗೆ ಎಷ್ಟು ಹೇಳ್ತಾರೆ ಇಲ್ಲೆಲ್ಲ?
ಇದು ಇಲ್ಲಿ 40 ಕಡಿಮೆ ಕೊಡ, 40 ಕಡಿಮೆ ಕೊಡೋದಿಲ್ಲ.
ಹಂಗಾರೆ ಕೋಟ್ಯಾಧೀಶರು ನೀವು.
ಇದು ನನ್ನ ಅಜ್ಜ ತಾತದ ಆಸ್ತಿ.
ಹಾಂ ಹಾಂ ಹಾಂ,
ಇದು 190 ಎಕರೆ ಅಲ್ಲ, ಇದು
ಬೆಂಗಳೂರು.
190.
ಅಲ್ಲ, 96 ಎಕರೆ ಇದು. 3 ಅಜ್ಜಂದ್ರು ದೇವಡಲ್ಲ.
ಹಾಂ, ಓಕೆ.
ಇನ್ನು ಅದೆಲ್ಲ ನಾವು ತಗೊಂಡ ಜಾಗ.
ನೀವು
ಆಗ ಎಷ್ಟು? 1000 ರೂಪಾಯಿ ಎಕರೆಗೆ.
1000 ರೂಪಾಯಿ.
ಇವಾಗ 50 ಲಕ್ಷ.
ಇವತ್ತು 50 ಲಕ್ಷ.
5 ಎಕರೆ ಇದ್ರೆ ಸಾಕು.
ಅದು 50 ಲಕ್ಷ.
ಇಲ್ಲಿ ಒಂದ್ ಎಕರೆಗೆ 50 ಲಕ್ಷನಾ?
ಹಾ, ಒಂದು ಎಕರೆಗೆ 50 ಲಕ್ಷ. ತೋಟ ಇರೋದು, ಈ ಕಾಫಿ ತೋಟ ಇರೋದಕ್ಕೆ.
ಪಾ.
ರೋಡ್ ಬೇರೆ ಐತೆ ಪಕ್ಕದಲ್ಲಿ.
ಹಾ, ಎಲ್ಲ ರೋಡು ಗಿಡ ಎಲ್ಲ ಇದೆ.
ಇಲ್ಲಿ ಯಾರು ರೆಸಾರ್ಟ್ ಗಿಸಾರ್ಟ್ ಏನೋ ಕಟ್ಬಿಟ್ರೆ ಸಖತ್.
ಅಂಬರೀಷ್ ಕೇಳಿದ್ರು.
ಅಂಬರೀಷ್.
ಫ್ರೆಂಡ್ಸ್, ನಾನು ಅಲ್ಲಿ ತೋರ್ಸಿದ್ನಲ್ಲ, ಅದೇ ಗಿಡದಲ್ಲಿ ಕಿತ್ತು ಇವರು ಮಾರಕ್ಕಿಟ್ಟಿರೋದು.
ಇದನ್ನೇನೋ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಇಲ್ಲಿ ಒಂದು ರೆಸಾರ್ಟ್ ಇರೋದು ದೊಡ್ಡದಾಗಿ.
ದೊಡ್ಡ ಮಾಡೋದು, ಅದ್ರ ದುಡ್ಡು ದೊಡ್ಡದಲ್ಲ, ಜಾಗ.
ನಾನು ಫ್ರೆಂಡ್ಸ್ ಇವತ್ತು ಮಳೆ ಬರಲ್ಲ ಅಂತ ಅನ್ಕೊಂಡು ವೈಟ್ ಶೂಸ್ ಹಾಕೊಂಡ್ ಬಂದ್ಬಿಟ್ಟು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಹೋಗೋದು ಶೂಸ್ ಕಲರು ಚೇಂಜ್ ಆಗ್ಬಿಟ್ಟಿರುತ್ತೆ. ಹೆವಿ ಮಳೆ ಹೊಳಿತಾ ಇದೆ, ತುಂಬಾ ಗಾಳಿ ಇದೆ, ವಿಡಿಯೋನು ಮಾಡಕ್ಕಾಗ್ತಿಲ್ಲ, ಅಷ್ಟು ಗಾಳಿ ಇದೆ. ಮಳೆ ಬೇರೆ ಬರ್ತಾ ಇದೆ, ಅಷ್ಟೇ ಫಾಗ್ ಕೂಡ ಇದೆ. ಇಲ್ಲಿಂದ ನಾವು ಜೀಪಲ್ಲಿ ಹೋಗ್ಬೇಕು ಮೇಲೆ, ಮಂಡಲ್ಪಟ್ಟಿಗೆ ಜೀಪಲ್ಲಿ ಹೋಗ್ಬೇಕು. ನಾವು 4 ಜನ ಇದೀವಿ. 1500 ಕೇಳ್ತಾ ಇದ್ದಾರೆ. ಇದೇ ಜೀಪಲ್ಲಿ ಗೈಸ್ ನಾವು ಹೋಗ್ತಾ ಇರೋದು ಇವಾಗ ಮೇಲೆ.
ಅಯ್ಯಯ್ಯೋ. ಇಲ್ಲಿ. ಹಾಯ್ ಬ್ರೋ, ನೀವು ರಿಷನ್ ಬ್ರೋ ಕಾಣಿಸ್ತಾ ಇಲ್ಲ.
ಮಂಡಲ್ಪಟ್ಟಿ ಆಲ್ಮೋಸ್ಟ್ ರೀಚ್ ಆದ್ವಿ. ಜೀಪಲ್ಲಿ ಬಂದಿದ್ದು ಸೈಕಿತ್ತು ಎಕ್ಸ್ಪೀರಿಯನ್ಸ್, ಸಖತ್ತಾಗಿದೆ. ಅಲ್ಲಿ ಹೋಗಿ ಮೇಲೆ ಟಾಪ್ ವ್ಯೂ ಎಲ್ಲ ನಿಮ್ಗೆಲ್ಲ ತೋರಿಸ್ತೀನಿ. ಎಲ್ಲಿದ್ದೀವಿ ನಾವ್ ಇವಾಗ?
ಗೈಸ್, ಇವಾಗ ತಾನೇ ಮಂಡಲ್ಪಟ್ಟಿಗೆ ರೀಚ್ ಆಗ್ತಾ ಇದೀವಿ.
ಹಾ.
ನೀವೇನ ಬರಂಗಿದ್ರೆ 4x4 ಗಾಡಿಲಿ ಮಾತ್ರ ಬನ್ನಿ. ಬೈಕಲ್ಲಿ, ನಾರ್ಮಲ್ ಕಾರಲ್ಲಿ ಬರಕ್ ಹೋಗ್ಬೇಡಿ, ತುಂಬಾ ರಿಸ್ಕಿ ಇದೆ. ನೀವಂತೂ ಬಂದು ರೀಚ್ ಆಗಕ್ಕಾಗಲ್ಲ. Stay tune for more upcoming videos. Let's get.
Friends, ಇವಾಗ ಇಳೀತಾ ಇದೀವಿ ಜೀಪಿಂದ.
ಫುಲ್ಲು ಫಾಗ್ ಇದೆ. ಅಷ್ಟು ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಮಾಡ್ತಿಲ್ಲ, ಯಾಕಂದರೆ ನಾವು ರಿಯಲ್ ಆಗಿ ನೋಡ್ತಾ ಇದ್ರೆ ಫುಲ್ ಇಲ್ಲೆಲ್ಲ ಮಿಸ್ಟ್ ಮಿಸ್ಟ್ ಇದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಮೋಸ್ಟು ಇದು 20 to 25 minutes ಆಗತ್ತೆ ನಾವು ಜೀಪಲ್ಲಿ ಮೇಲ್ ಬರೋದಕ್ಕೆ. ಒಂದಷ್ಟು ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಮುಂದೆ ಇನ್ನೊಂದಷ್ಟು ಜನ ಹೋಗ್ಬಿಟ್ಟಿದ್ದಾರೆ, ಕಾಣಿಸ್ತಾನೆ ಇಲ್ಲ. ಯಾಕಂದ್ರೆ because of the fog. ಅಷ್ಟು ಮಿಸ್ಟ್ರಿ ಫಾಗ್ ಇದೆ, ಸೈಕ್ ಇದೆ. I love it. So finally ಹತ್ಕೊಂಡು ಬಂದ್ವಿ. ಹೆವಿ ಗಾಳಿ ಇದೆ. ನೀವು ಆ ಗಾಳಿ ಫಾಗ್ ಎಲ್ಲ ಬೇಕಾದ್ರೆ ನೀವು ನನ್ನ ಕನ್ನಡಕದಲ್ಲಿ ನೋಡ್ಬೋದು ಎಷ್ಟು ಫಾಗ್ ಇದೆ ಅಂತ. ಲಿಟ್ರಲಿ ಬಂದಿದ್ದೀನಿ ನಾನು. ನೋಡಿ ಇಲ್ಲೆಲ್ಲ ಎಷ್ಟು ಮಂಜಿದೆ ಅಂತ.
ಸರಿ, ಇವಾಗಲೇ ಸರ್ ಅದು ಕೈ ಇದು ಮಾಡಲಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಳಿ
ಹಾಂ, ಇವಾಗ ಮಾಡಿ, ಇವಾಗ ಮಾಡಿ.
ಕ್ರ್ಯಾಬ್, ಬ್ಲ್ಯಾಕ್ ಕಲರ್ ಕ್ರ್ಯಾಬ್ ಇದು, ಬ್ಲ್ಯಾಕ್ ಆ್ಯಂಡ್ ಬ್ರೌನಿಶ್. ನಾನೇ ನೋಡ್ತಾ ಇದ್ದೀನಿ ಇದು ಕ್ಯಾಮ್ರಾ ಹಿಡ್ಕೊಂಡ್ ಬಂದ್ಬಿಟ್ಟಿದ್ದಾಳೆ ಅಂತ. ಹಾಯ್,
ಏನು ಸೈಡ್ ಕಳಿಸ್ತೀರ bro?
what are you doing on the road?
ಕಡ್ಡಿ ಕೊಡಿ Bro.
ಮಾಡಿ ಇವಾಗ, ಮಾಡ್ಬಿಡಿ ಮಾಡ್ಬಿಡಿ ಮಾಡ್ಬಿಡಿ, ವಿಡಿಯೋ ಹಾಕಿ ಬ್ರೋ.
ಹರಿ, ಅದು ಡಿಫೆಂಡ್ ಮಾಡ್ತಾ ಇದೆ ನಾವೇನಾದ್ರೂ ಮಾಡ್ಬಿಡ್ತೀವಿ ಅಂತ. ಬಟ್ ರೋಡಲ್ಲೇ ಇದ್ರೆ ಯಾವ್ದಾದ್ರು ಕಾರ್ ಇದ್ರ ಮೇಲೆ ಹೋಗ್ಬಿಟ್ರೆ ಸತ್ತೋಗ್ಬಿಡುತ್ತೆ ಅಂತ ಸೈಡಿಗೆ ಹಾಕ್ತಾ ಇದೀವಿ.
ಇರಿ ಬ್ರೋ, ಇರಿ ಬ್ರೋ.
ಓಕೆ, ಅಷ್ಟೇ. Okay, bye.
ಓ, ಸಖತ್ ಸ್ಪೀಡು Bro.
Hi friends, ಇವಾಗಷ್ಟೇ ನಾವು ಮಂಡಲ್ಪಟ್ಟಿಯಿಂದ ಕೋಟೆ ಅಬ್ಬಿ ಫಾಲ್ಸ್ ಹತ್ರ ಬಂದಿದ್ದೀವಿ. ನೀವು ನೋಡ್ಬೋದು ನನ್ನ ಹಿಂದೆ ಚಿಕ್ಕ ಫಾಲ್ಸ್ ಇದು. ತುಂಬಾ ಸ್ವಲ್ಪ ವೈಡ್ ಆಗಿದೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ನಾನು ಫಾಲ್ಸ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಗೈಸ್. ಈ ಫಾಲ್ಸ್ ಎಲ್ಲ ನೋಡೋದಕ್ಕೇನೆ ಎಷ್ಟೊಂದು ಚೆನ್ನಾಗಿದೆ. ನಿಮ್ಗೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾನು ನಿಮ್ಗೆ ವ್ಯೂ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫಾಲ್ಸು. ಅಂಡ್ ಇವತ್ತು ಯಾರು ಟೂರಿಸ್ಟ್ ಇಲ್ಲ. ಅಂಡ್ ಇದು ಎಷ್ಟೊಂದ್ ಜನ ಗೊತ್ತಿಲ್ವಂತೆ ಈ ಫಾಲ್ಸು ಇರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. I show you. Wide, ಇದು ತುಂಬಾ ಹೈಟ್ ಇಲ್ಲ, ಬಟ್ ವೈಡ್ ಆಗಿದೆ ಅಂಡ್ ಅಷ್ಟೇ ಫೋರ್ಸ್ ಆಗಿದೆ. ಎಷ್ಟು ಚೆನ್ನಾಗಿ ಇದೆ ನೋಡಿ.
ಸೊ ಯಾರು ಕೂರ್ಗಕ್ಕೆ ಬರ್ತೀರಾ, ಮಂಡಲ್ಪೇಟೆಗೆ ಯಾರು ಬರ್ತೀರಾ, ಸೊ ಅಲ್ಲಿಂದ ಇದು 4 ಕಿಲೋಮೀಟರ್ಸ್ ಆಗತ್ತೆ ಕೋಟೆ ಹಬ್ಬಿ ಫಾಲ್ಸ್ ಅಂತ. ಯಾರಾದ್ರೂ ಕೇಳ್ಕೊಂಡು ನೀವು ಬರ್ಬೋದು. ಇಲ್ಲಿ ಅಷ್ಟೊಂದು ಟೂರಿಸ್ಟರ್ಸ್ ಬರಲ್ಲ ಅಂತ ಹೇಳಿದ್ರು. ಸೊ ಇದು ತುಂಬಾ ಚೆನ್ನಾಗಿದೆ. It's best place to visit once ಅಂತ ನನಗೆ ಅನ್ಸುತ್ತೆ. ಸೊ ನೀವು ಕೂಡ ಬಂದು ವಿಸಿಟ್ ಮಾಡಿ, ಮಿಸ್ ಮಾಡದೆ ವಿಸಿಟ್ ಮಾಡಿ. ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತು ಜಸ್ಟ್ 2 ಪ್ಲೇಸ್ ಅಷ್ಟೇ ನೋಡೋಕ್ಕಾಗಿದ್ದು ನಮಗೆ. ಆ್ಯಂಡ್ ತುಂಬ ಮಳೆ ಇರೋದ್ರಿಂದ, ಹಾಗೆ ತುಂಬ ದೂರ ಟ್ರಾವೆಲ್ ಮಾಡೋದು ಬೇಕಾಗಿರೋದ್ರಿಂದ ಆ್ಯಂಡ್ ಎಲ್ರಿಗೂ ಸುಸ್ತಾಗಿದೆ. ಬೆಳಗ್ಗೆ ನಾವು ಒಂದು 11:30 ಹಾಗೆ ನಾವು ಬಿಟ್ಟಿದ್ದು, ಇವಾಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಇವತ್ತು 2 ಪ್ಲೇಸ್ ಅಷ್ಟೇ ನೋಡೋಕ್ಕಾಗಿತ್ತು. ಸೊ ಮತ್ತೆ ನಾವು ಊಟ ಮಾಡಿಕೊಂಡು ರೆಸಾರ್ಟಿಗೆ ಹೋಗಬೇಕು. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆಯೇ ನನಗೆ ಈ ಒಂದು ಫಾಲ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಆ್ಯಂಡ್ ಒಂಥರ ಕ್ಯೂಟ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಇದೆ. ಕ್ಯೂಟ್ ಕ್ಯೂಟ್ ಅಂದು ಒಂದು ಒಂದು ಅದೇ ಬರ್ತಾ ಇದೆ ಬಾಯಿಗೆ. ಬಟ್ ಸಕ್ಕತ್ತಾಗಿದೆ. ನೀವೆಲ್ಲ ಬಂದರೆ ಮಸ್ಟ್ ವಿಸಿಟ್ ಕೋಟೆ ಹಬ್ಬಿ ಫಾಲ್ಸ್, ಮಿಸ್ ಮಾಡಬೇಡಿ. ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all and stay tune for my next video. Bye.